ಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸಿದ 20 ದಿನದಲ್ಲಿ ನೇರವಾಗಿ ಎಚ್.ಡಿ. ಕುಮಾರಸ್ವಾಮಿ ಅವರು ವಿಐಎಸ್ಎಲ್ಗೆ ಬಂದಿದ್ದಾರೆ. ಕಾರ್ಖಾನೆ ಪುನಶ್ಚೇತನಗೊಳಿಸುವ ಕುರಿತು ಚರ್ಚೆಯಾಗಿದೆ ಎಂದು ಸಂಸದ B.Y ರಾಘವೇಂದ್ರ ಅವರು ಹೇಳಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ದೆಹಲಿಗೆ ಹೋದ ಮೇಲೆ ಡಿಸ್ಇನ್ವೆಸ್ಟ್ಮೆಂಟ್ನಿಂದ ಕನ್ವಿನ್ಸ್ ಮಾಡಿ ವಾಪಸ್ ಪಡೆಯುವ ಬಗ್ಗೆ ಪೂರಕ ಚರ್ಚೆ ಮಾಡಲಾಗುತ್ತೆ.
ತೆಗೆದುಕೊಂಡಂತ
ದೊಡ್ಡ ಸವಾಲು ನಮ್ಮ ಮುಂದಿದೆ. ಕಾರ್ಖಾನೆ ಉಳಿಸುವ ನಿಟ್ಟಿನಲ್ಲಿ ಪೂರಕವಾದ ಹೆಜ್ಜೆ ಇಡ್ತೇವೆ. ವಿಐಎಸ್ಎಲ್ ಮೇಲೆ ಇದ್ದ ಕರಾಳ ಛಾಯೆ ತೆಗೆಯುವ ದಿನಗಳು ಆರಂಭವಾಗಿದೆ. ಹೊಸ ಭರವಸೆಗಳು ಇಂದಿನಿಂದ ಪ್ರಾರಂಭವಾಗಿದೆ ಎಂದು ಹೇಳಿದರು.
ಕೇವಲ 20 ದಿನದಲ್ಲಿ ನೇರವಾಗಿ ಕರ್ನಾಟಕದ ಒಂದು ಪ್ರತಿಷ್ಠೆಯ ಸಂಸ್ಥೆ ಆದಂಥ VSLನ ಯಾವ ಪರಿಸ್ಥಿತಿಯಲ್ಲಿದೆ, ಏನು ಮಾಡಬೇಕು ಅಂತೇಳಿ ಚರ್ಚೆ ಮಾಡಲಿಕ್ಕೋಸ್ಕರ Steel Authority of India chairman ಜೊತೆಗೆ ಸ್ವತಃ ಬಂದು ಸುದೀರ್ಘವಾದಂಥ 3-4 ಗಂಟೆ ಸಮಯವನ್ನು ಕಳೆದು ಯಾವ ರೀತಿ ಮುಂದೆ ಏನು ಮಾಡ್ಬೋದು ಅಂತೇಳಿ ಒಳ್ಳೆ ರೀತಿಯಿಂದ ಚರ್ಚೆ ಆಗಿದೆ. ಹಾಗಾಗಿ ನಾಳೆ ದೆಹಲಿಗೆ ವಾಪಸ್ ಹೋದ್ಮೇಲೆ ಅಲ್ಲಿ ಡಿಸ್ಇನ್ವೆಸ್ಟ್ಮೆಂಟಿಂದ, ನೀತಿ ಆಯೋಗದಿಂದ ಅಲ್ಲಿ ಕನ್ವಿನ್ಸ್ ಮಾಡಿ ವಾಪಸ್ ತೆಗೆದುಕೊಳ್ಬೇಕಂತ ಒಂದು ದೊಡ್ಡ ಸವಾಲಿದೆ. ಸೊ ಆ ದಿಕ್ಕಲ್ಲಿ ಪೂರಕವಾದಂಥ ಒಂದು ಹೆಜ್ಜೆ ಈ ಒಂದು ಕರಾಳ ಛಾಯೆ ಏನಿತ್ತು ನಮ್ಮ VSL ಮೇಲೆ, ಅದು ಅದರಿಂದ ತೆಗೆಯುವಂಥ ಒಂದು ಪುಣ್ಯ ಒಳ್ಳೆಯ ದಿನಗಳು ಇವತ್ತಿಂದ ಶುರುವಾಗಿದೆ ಅನ್ನೋ ಒಂದು ಆಶಾಭಾವನೆ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಸರ್. 100ಕ್ಕೆ 100 ತೆಗೆದುಕೊಂಡಂಥ ಗೌರವಾನ್ವಿತ ಕುಮಾರಸ್ವಾಮಿಗಳು ಕೇವಲ 20 ದಿನದಲ್ಲಿ ನೇರವಾಗಿ ಕರ್ನಾಟಕದ ಒಂದು ಪ್ರತಿಷ್ಠೆಯ ಸಂಸ್ಥೆ ಆದಂಥ VSLನ ಯಾವ ಪರಿಸ್ಥಿತಿಯಲ್ಲಿದೆ, ಏನು ಮಾಡಬೇಕು ಅಂತೇಳಿ ಚರ್ಚೆ ಮಾಡಲಿಕ್ಕೋಸ್ಕರ Steel Authority of India chairman ಜೊತೆಗೆ ಸ್ವತಃ ಬಂದು ಸುದೀರ್ಘವಾದಂಥ 3-4 ಗಂಟೆ ಸಮಯವನ್ನು ಕಳೆದು ಯಾವ ರೀತಿ ಮುಂದೆ ಏನು ಮಾಡ್ಬೋದು ಅಂತೇಳಿ ಒಳ್ಳೆ ರೀತಿಯಿಂದ ಚರ್ಚೆ ಆಗಿದೆ. ಹಾಗಾಗಿ ನಾಳೆ ದೆಹಲಿಗೆ ವಾಪಸ್ ಹೋದ್ಮೇಲೆ ಅಲ್ಲಿ ಡಿಸ್ಇನ್ವೆಸ್ಟ್ಮೆಂಟಿಂದ, ನೀತಿ ಆಯೋಗದಿಂದ ಅಲ್ಲಿ ಕನ್ವಿನ್ಸ್ ಮಾಡಿ ವಾಪಸ್ ತೆಗೆದುಕೊಳ್ಬೇಕಂತ ಒಂದು ದೊಡ್ಡ ಸವಾಲಿದೆ. ಸೊ ಆ ದಿಕ್ಕಲ್ಲಿ ಪೂರಕವಾದಂಥ ಒಂದು ಹೆಜ್ಜೆ ಈ ಒಂದು ಕರಾಳ ಛಾಯೆ ಏನಿತ್ತು ನಮ್ಮ VSL ಮೇಲೆ, ಅದು ಅದರಿಂದ ತೆಗೆಯುವಂಥ ಒಂದು ಪುಣ್ಯ ಒಳ್ಳೆಯ ದಿನಗಳು ಇವತ್ತಿಂದ ಶುರುವಾಗಿದೆ ಅನ್ನೋ ಒಂದು ಆಶಾ.